Gadag ಜಿಲ್ಲೆ ರೋಣ ತಾಲೂಕಾ ಡಸ ಹಡಗಲಿ ಗ್ರಾಮದ ಆಶ್ರಯ ಕಾಲೋನಿಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕ ಕಾರ್ಯಕ್ರಮವನ್ನು ನೆರವೇರಿಸಿದರು. ಗ್ರಾಮದ ಆಶ್ರಯ ಕಾಲೋನಿಯ ಸರ್ವ ಸಕಲ ಸದ್ಭಕ್ತರಿಂದ ಶ್ರೀ ವೀರಭದ್ರೇಶ್ವರನ ಕಾರ್ತಿಕದ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಹುನಗುಂದ ತಾಲೂಕಿನ ಸಿದ್ದನಕೊಳ್ಳದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಪರಮ ಪೂಜ್ಯ ಶ್ರೀಗಳು ಮಾತನಾಡಿ, ಸಂಪತ್ತಿನ ಹಿಂದೆ ಎಂದು ಹೋಗಬಾರದು, ಭಕ್ತಿಯ ಹಿಂದೆ ಹೋದರೆ ಸಿರಿವಂತಿಕೆ ತಾನಾಗಿಯೇ ಬರುತ್ತದೆ. ಭಕ್ತರಲ್ಲಿ ದೇವರನ್ನ ಕಾಣುವ ಮಠ ಅದು ಸಿದ್ದನಕೊಳ್ಳ ಮಠ. ಜ್ಞಾನದ ಜ್ಯೋತಿ ಬೆಳಗುವ ಮೂಲಕ ಬಾಳನ್ನ ಬೆಳಗುವ ಜ್ಯೋತಿಯಾಗಬೇಕು. ಮನಸ್ಸಿನಲ್ಲಿ ಒಳ್ಳೆಯ ಗುಣಗಳು ಬರಬೇಕಾದ್ರೆ ಹತ್ತು ದೇವರು ಪೂಜಿಸುವುದಕ್ಕಿಂತ ನಿಮ್ಮ ಹೆತ್ತ ದೇವರನ್ನ ಪೂಜಿಸಿ ಎಂದು ಯುವಕರಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಗದಗಿನ ಪುಟ್ಟರಾಜ ಕವಿ ಗವಾಯಿಗಳ ಮಠದ ಆಧಿಪತಿಗಳಾದ ಡಾಕ್ಟರ್ ಕಲ್ಲಯ್ಯ ಅಜ್ಜನವರಿಗೆ ತುಲಾಭಾರ ನೆರವೇರಿಸಿದರು. ಅದೇ ರೀತಿ ಸಿದ್ದನಕೊಳ್ಳ ಮಠದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳಿಗೆ ಗ್ರಾಮದಿಂದ ಎರಡನೆಯ ಬಾರಿಗೆ ತುಲಾಭಾರವನ್ನ ನೆರವೇರಿಸಿದರು. ಉಭಯ ಶ್ರೀಗಳಿಗೆ ತುಲಾಭಾರ ಸೇವೆಗೈದು ಹಡಗಲಿ ಗ್ರಾಮದ ಸಮಸ್ತ ಭಕ್ತರು ಪುನೀತರಾದರು. ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಶ್ರೀ ಡಾಕ್ಟರ್ ವೀರೇಶ್ವರ ಪುಣ್ಯಾಶ್ರಮದ ಶ್ರೀ ಕಲ್ಲಯ್ಯ ಅಜ್ಜನವರು, ಸಿದ್ದನಕೊಳ್ಳ ಮಠದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು, ಅದೇ ರೀತಿ ಮೇಟಿ ಬಂಧುಗಳು ಶರಣಪ್ಪ ಮೇಟಿ, ಎಸ್ ಬಿ ಮೇಟಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Rudrappa Hebballi, N K S T V four news, Ron.
ಶಕ್ತಿಯ ಪೀಠ ಯಾವುದಾದ್ರೂ ಇದ್ರೆ ಅದು ವೀರೇಶ್ವರ ಪುಣ್ಯಾಶ್ರಮ. ನೋಡ್ರಿ, ಅವರೆಲ್ಲ ಕಣ್ಣಿಲ್ದವ್ರಿಗೆ ಶಿಕ್ಷಣವನ್ನು ಕೊಟ್ಟು ಸಂಗೀತಗಾರರನ್ನಾಗಿ ಮಾಡಿ ಅವರ ಜೀವನಕ್ಕೆ ದಾರಿ ಕೊಡುವಂಥ ಮಠ ಯಾವುದಾದ್ರೂ ಇದ್ರೆ ಅದು ವೀರೇಶ್ವರ ಪುಣ್ಯಾಶ್ರಮ. ಹಾಗೆಯೇ ನಮ್ಮದು ಚಿತ್ರರಂಗ ಮಠ ನಮ್ಮದು. ಅವ್ರದ್ದು ಸಂಗೀತದ ಮಠ ಆಗಿದ್ರೆ ನಮ್ಮದು ಚಲನಚಿತ್ರ ಮಠ. ಬರೇ ಸಿನಿಮಾದಾರ ಇರ್ತಾರೆ ನಮ್ಮ ಮಠಕ್ಕೆ, ನೀವು ಬರ್ರಿ. ಧಾರಾವಾಹಿಯರು, ಸಿನಿಮಾದಾರು ಎಲ್ಲರೂ ನೀವು ಶೂಟಿಂಗ್ ಗೀಟಿಂಗ್ ನೋಡ್ಬೇಕಂದ್ರೆ ಸಿದ್ದನಕೊಳ್ಳಕ್ಕೆ ಬರ್ಬೇಕು. ಎಲ್ಲರೂ ಶಿವಾನುಭವ ಧರ್ಮಸಭೆ ಮಾಡಿದ್ರೆ ನಾನು ಚಲನಚಿತ್ರೋತ್ಸವ ಮಾಡುವಂಥ ರಾಜ್ಯದ ಏಕೈಕ ಮಠ ಯಾವುದಾದ್ರೂ ಇದ್ರೆ ಅದು ಸಿದ್ದನಕೊಳ್ಳ ಮಠ ಮಾತ್ರ. ಅಲ್ಲಿ ನೀವು ಹೋದ ಸರಿ ಬಂದಿದ್ರಲ್ಲ ಎಲ್ಲರೂ, ಕೆಲವೊಬ್ರು ಬಂದಿಲ್ಲ, ಈ ಸರಿನೂ ಬರ್ರಿ ನೀವು. ನೀವು ಅಲ್ಲಿ ಏನಾದರೂ ಜಾತ್ರೆಯ ಫಂಕ್ಷನ್, ಕೊಪ್ಪಳದ ಜಾತ್ರೆ ಜನ ನೋಡಕ್ ಹೋದ್ರ ಫಂಕ್ಷನ್ ನೋಡಕ್ ಸಿದ್ದನಕೊಳ್ಳಕ್ ಬರ್ಬೇಕಂತಾರೆ ಎಲ್ಲಾರು. ಆ ಫಂಕ್ಷನ್ ನಾವು ಆರು ಗಂಟೆ ಪ್ರಾರಂಭ ಮಾಡಿದ್ರೆ ಸಂಜೆ ಮುಂದೆ ಬೆಳಗು ಮುಂಜಾನೆ ಐದು ಗಂಟೆವರೆಗೂ ಕಾರ್ಯಕ್ರಮ ಇರ್ತಾವ ನಮ್ಮ ಮಠದಲ್ಲಿ. ಹೀಗಾಗಿ ಮೂರು ದಿನಗಳ ಕಾಲ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮತ್ತು ಅನ್ ಸಿದ್ಧ ಶ್ರೀ ಸಿದ್ಧಶ್ರೀ ಪ್ರಶಸ್ತಿಯನ್ನ ನಾವು ಪ್ರತಿ ವರ್ಷ ರಾಷ್ಟ್ರೀಯ ಪ್ರಶಸ್ತಿಯನ್ನು ಘೋಷಣೆ ಮಾಡಿದೀವಿ. ಈ ವರ್ಷದ ರಾಷ್ಟ್ರೀಯ ಪ್ರಶಸ್ತಿಯನ್ನ ಕೆ ಜಿ ಎಫ್ನ ಮ್ಯೂಸಿಕ್ ಡೈರೆಕ್ಟರ್ ಅಂತ ರವಿ ಬಸ್ರೂರ್ ಅವ್ರು ಕೊಟ್ಟಿದ್ದೀವಿ. ಕೆ ಜಿ ಎಫ್ ನೋಡಿರ್ಬೇಕು ಸಿನಿಮಾ ನೀವು, ಕೆ ಜಿ ಎಫ್ ಸಿನಿಮಾ ನೋಡಿರಿ, ಸಿನಿಮಾದಾಗ ಭಾಳ ಮಂದಿ ನೋಡಿರ್ತಾರೆ.
ಆ ಒಂದು ರಾಷ್ಟ್ರೀಯ ಪ್ರಶಸ್ತಿಯನ್ನ ರವಿ ಬಸ್ರೂರ್ ಅವರು ಬಾಹುಬಲಿ ಆಗಿರ್ಬೋದು ಮತ್ತು ಸಲಾರ ಸಿನಿಮಾ ಆಗಿರ್ಬೋದು, ಅನೇಕ ಈಗ ಮೊನ್ನೆ ಶಿವರಾಜ್ ಕುಮಾರ್ ಅವರ ಭೈರತಿ ರಣಗಲ್ ಅದು ಮ್ಯೂಸಿಕ್ ಡೈರೆಕ್ಟರು, ಅವ್ರಿಗೆ ಈ ಸರಿ ನಮ್ಮ ಮಠದಿಂದ ರಾಷ್ಟ್ರೀಯ ಪ್ರಶಸ್ತಿಯನ್ನು ಘೋಷಣೆ ಮಾಡಿದೀವಿ. ಈ ತರ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಕಲೆಗೆ ಸಂಬಂಧಪಟ್ಟವ್ರಿಗೆ ಮಾತ್ರ ನಾವು ಅವಾರ್ಡ್ ಕೊಡ್ಬೇಕಾಗ್ತದೆ. ಯಾಕಂದ್ರೆ ನಾವು ಕಲಾ ಪೋಷಕ ಮಠ. ಇಡೀ ರಾಜ್ಯದಲ್ಲಿ ಕಲೆಯನ್ನು ಬೆಳೆಸುವಂತ ಮಠ ಯಾವಾದ್ರೆ ಅದು ಒಂದು ವೀರೇಶ್ವರ ಪುಣ್ಯಾಶ್ರಮ, ಇನ್ನೊಂದು ಸಿದ್ದನಕೊಳ್ಳ ಮಠ ಮಾತ್ರ ಕಲೆಗೆ ಒತ್ತು ಕೊಡುವಂತ ಮಠಗಳಿವು. ಹೀಗಾಗಿ ಅವರು ಸಂಗೀತಕ್ಕೆ ಒತ್ತು ಕೊಟ್ರೆ ನಾವು ಚಲನಚಿತ್ರಕ್ಕೆ ಒತ್ತು ಕೊಡ್ತಾ ಇದೀವಿ. ಹೀಗಾಗಿ ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಿದ್ದೀರಿ ನೀವು. ಒದರಿ ಒದರಿ ಅಂತಾರ ಅವ್ರು, ನಮ್ದು ನಾವು ಮಾಡ್ತೀವಿ.